ನಮಸ್ಕಾರ ಪ್ರಿಯ ರೈತ ಬಂಧುಗಳೇ, ಇವತ್ತು ನಿಮ್ಮನ್ನು ತುಂಬಾ ಖುಷಿಪಡಿಸೋ ಸುದ್ದಿ, ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. PM-KISAN ಯೋಜನೆಯ 20ನೇ ಕಂತು ಈಗಾಗಲೇ ಕೆಲ ರೈತರ ಖಾತೆಗಳಿಗೆ ಜಮೆ ಆಗ್ತಾ ಇದ್ದು, 21ನೇ ಕಂತಿನ ಬಗ್ಗೆನೂ ಕೂಡ ಶಾಕ್ ಕೊಡೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ಈ ವಿಡಿಯೋದಲ್ಲಿ 20 ಮತ್ತು 21ನೇ ಕಂತಿನ ಹಣಕ್ಕೆ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು, ಲೈವ್ ಆಗಿ ಈ ಒಂದು ವಿಡಿಯೋದಲ್ಲಿ ಲೈವ್ ಪ್ರೂಫ್ ಸಮೇತ ತಿಳಿಸ್ತಾ ಹೋಗ್ತಾನೆ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಇದ್ರ ಜೊತೆಗೆ ಮೂರು ಇಂಪಾರ್ಟೆಂಟ್, ಹೌದು, ನೀವೇನಾದರೂ ಕರ್ನಾಟಕ ರಾಜ್ಯದ ರೈತರಾಗಿದ್ರೆ ನಿಮಗೆ ಮೂರು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಗಳು ಬಂದಿದ್ದಾವೆ. ಇವೆಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ ವೀಕ್ಷಕರೇ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ನೋಡಿ ಪ್ರಿಯ ರೈತ ಬಂದವರೇ, ಈ ತಿಂಗಳು ಅಂತಂದ್ರೆ ಜುಲೈ ತಿಂಗಳಿನಲ್ಲಿ ರೈತರ ಖಾತೆಗಳಿಗೆ 2000 ರೂಪಾಯಿ ಅಂತಂದ್ರೆ 20ನೇ ಕಂತಿನ ಹಣ ಜಮೆ ಆಗೋದು ಪ್ರಾರಂಭವಾಗಿದೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ತುಂಬಾ ಜನರು ಕಾಮೆಂಟ್ ಕೂಡ ಮಾಡ್ತಾ ಇದ್ರಿ, ಹಾಗೆ ನಮ್ಮ ಒಂದು ಕಮ್ಯುನಿಟಿ ಪೋಸ್ಟ್ನಲ್ಲಿ ಹಣ ಬಂದಿದನ ಇಲ್ವಾ ಅಂತ ನಿಮ್ಮನ್ನ ಕೇಳಿದಾಗ ಬಂದಿದೆ ಅಂತಾನೂ ಕೂಡ ಹೇಳಿದಿರಿ. ಸೊ ಈ ಒಂದು ಉದ್ದೇಶದಿಂದ ನಿಮ್ಗೆ ಹೇಳ್ತಾ ಇದ್ದೇನೆ, 20ನೇ ಕಂತಿನ ಹಣ ರಾಜ್ಯದ ರೈತರಿಗೆ ಈಗಾಗಲೇ ಜಮೆ ಆಗ್ತಾ ಇರುವಂತದ್ದು ಒಂದು ಅಧಿಕೃತವಾಗದೇ ಇರಬಹುದು, ಆದರೆ ವರದಿ ಪ್ರಕಾರ ಇದೊಂದು ಸ್ಪಷ್ಟವಾಗಿದೆ. ಈ ಬಾರಿ ಪಾವತಿಗಳು ರಾಜ್ಯದ ಕೆಲ ಜಿಲ್ಲೆಗಳಿಗೆ ಹಂತ ಹಂತವಾಗಿ ಜಮೆ ಆಗ್ತಾ ಇದ್ದು, ಈಗಾಗಲೇ ಇಲ್ಲಿ ಈ ಜಿಲ್ಲೆಗಳಿಗೆ ರೈತರಿಗೆ ಹಣ ಬಂದಿದೆ. ಯಾವ ಒಂದು ಜಿಲ್ಲೆಗಳು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಬನ್ನಿ, ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ವೀಕ್ಷಕರೇ. ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ನೋಡಿ, ನೀವಿನ್ನೂ ಕೂಡ ನಮ್ಮ Be Tech Beeresh YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ರೈತರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿದಾಗ ಒಂದು ಬೆಲ್ ಐಕಾನ್ ಕಾಣುತ್ತೆ, ಅದನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಬನ್ನಿ, ಬಂದಿರುವಂತಹ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೀವೇನಾದರೂ 20ನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ದೀರಾ ಅಂತಂದ್ರೆ, ನೀವು ಕಾಯ್ತಾ ಇದ್ದೀರಾ ಅಂತಂದ್ರೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಇಲ್ಲಿ ಮೊದಲನೆಯದಾಗಿ ಕಲಬುರಗಿ, ವಿಜಯಪುರ, ಬಾಗಲಕೋಟೆ, ಬೀದರ್, ಚಿಕ್ಕಮಗಳೂರು ಇವಿಷ್ಟು ಜಿಲ್ಲೆಗಳಿಗೆ ಒಂದು ಹೊಸ ನ್ಯೂಸ್ ಬಂದಿದೆ. ಅದೇನಂತ ತಿಳ್ಕೊಳ್ತಾ ಹೋಗೋಣ. ಈಗಾಗಲೇ ಹಲವರು ತಮ್ಮ ಒಂದು ಬ್ಯಾಂಕ್ ಮುಖಾಂತರ ನಿಮಗೆ SMS ಕೂಡ ಬಂದಿರಬಹುದು, ಹಣ ಜಮೆ ಆಗಿದೆ ಅಂತ. ಇಲ್ಲಿ ನೀವು ಅನೇಕ ಜನರು ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ, ಆದರೆ ಕೆಲವರು ಹೇಳ್ತಾ ಇದ್ರು ಹಣ ಬಂದಿದೆ ಅಂತ. ಹಾಗಾಗಿ ಹಣ ಬಂದಿರೋದು ಪಕ್ಕಾ ಆಗಿದೆ. ನಿಮಗೂ ಕೂಡ ಹಣ ಬಂದಿರುವಂತಹ ಒಂದು ಸಾಧ್ಯತೆ ಇರುತ್ತೆ. ಒಂದ್ಸರಿ ಚೆಕ್ ಕೂಡ ನೀವು ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಮೊದಲನೆಯ ಒಂದು ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ರೈತರಿಗೆ ಇಲ್ಲಿ ಒಂದೇ ದಿನದಲ್ಲಿ 4000 ರೂಪಾಯಿ ಹಣ ಜಮೆ ಆಗುವಂತಹ ಒಂದು ಬಿಗ್ ಬ್ರೇಕಿಂಗ್ ಬಂದಿದೆ. ಹೌದು ರೈತರೇ, ಈ ಬಾರಿ ಕೆಲವರಿಗೆ ಒಂದೇ ದಿನದಲ್ಲಿ 4000 ರೂಪಾಯಿ ಹಣ ಜಮೆ ಆಗಲಿದೆ. ಹೌದು, ಅದು ಹೇಗೆ ಅಂತಂದ್ರೆ ಇಲ್ಲಿ 2000 ರೂಪಾಯಿ ಕೇಂದ್ರ ಸರ್ಕಾರದ PM-KISAN ಯೋಜನೆಯ ಹಣ, ಅದೇ ರೀತಿ ರಾಜ್ಯ ಸರ್ಕಾರದ ಯೋಜನೆಯಿಂದ ಅಂತಂದ್ರೆ ರೈತ ಸನ್ಮಾನ್ ನಿಧಿ ಅಥವಾ DBT subsidy ಯೋಜನೆ ಮುಖಾಂತರ ರೈತರಿಗೆ 2000 ರೂಪಾಯಿ ಹಣ ಬರಲಿದೆ. ಟೋಟಲ್ ಆಗಿ 2000 ರೂಪಾಯಿ ಮತ್ತು ಇನ್ನೆರಡು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ನೇರವಾಗಿ ಜಮೆ ಆಗಲಾಗಿದೆ. ಮತ್ತು ಹೀಗಾಗಿ ರೈತರಿಗೆ ಒಟ್ಟಿಗೆ 4000 ರೂಪಾಯಿ ಪಾವತಿ ಆಗಲಿದೆ. ಮತ್ತು ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಅಥವಾ SMS ಅನ್ನು ನೀವು ಚೆಕ್ ಮಾಡಿ, ದಯವಿಟ್ಟು ನಮ್ಮೊಂದಿಗೆ ಶೇರ್ ಮಾಡಿ ನಿಮ್ಮ ಒಂದು ಕಾಮೆಂಟ್ ಅನ್ನ. ಹಾಗೆ ನೋಡಿ, ಇಲ್ಲಿ ಎರಡನೆಯ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಎಲ್ಲ ರೈತರಿಗೂ ಕೂಡ ಇಲ್ಲಿ ಎರಡನೆಯ ಒಂದು ಅಪ್ಡೇಟ್ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಹೌದು, ಇದೀಗ ಕೇಂದ್ರ ಕೃಷಿ ಸಚಿವಾಲಯದಿಂದ ಮೂಲಗಳಿಂದ ಲಭ್ಯವಾಗಿರುವಂತಹ ಮಾಹಿತಿ ಪ್ರಕಾರ 21ನೆಯ ಕಂತು ನಿಮಗೆ ಈ ಬರುವಂತಹ ನವೆಂಬರಲ್ಲಿ ಬರುತ್ತೆ. ಹೌದು, ಬಹಳಷ್ಟು ಜನರು 20ನೆಯ ಕಂತಿನ ಹಣ ಲೇಟ್ ಆಗಿಬಿಟ್ಟಿದೆ. ಹಾಗಾಗಿ 21ನೆಯ ಕಂತಿನ ಹಣನೂ ಕೂಡ ನಿಮಗೆ ಒಟ್ಟಿಗೆ ಬರುತ್ತೆ ಅಂತ ನೀವು ಕೇಳ್ತಾ ಇದ್ರಿ. ಇಲ್ಲ, ಈ ರೀತಿ ಏನು ಕೂಡ ಆಗೋದಿಲ್ಲ. ಯಾಕಂತಂದ್ರೆ ಇನ್ನೂ ಕೂಡ ನವೆಂಬರ್ ತನಕನೂ ಕೂಡ ನಿಮಗೆ ಟೈಮ್ ಇದೆ ಈ ಒಂದು 21ನೆಯ ಕಂತಿನ ಹಣ ಬರಲಿಕ್ಕೆ. ಇಲ್ಲಿ ನಿಮಗೆ ಮೊದಲಿಗೆ ಈ ತಿಂಗಳು 20ನೆಯ ಕಂತಿನ ಹಣ ಪೂರ್ಣವಾಗಿ ಜಮೆ ಆಗಬೇಕು. ಕೆಲ ರೈತರಿಗೆ ಬರ್ತಾ ಇದೆ, ಇನ್ನು ಕೆಲ ರೈತರಿಗೆ ಬರ್ತಾ ಇಲ್ಲ. ಹಾಗಾಗಿ ಎಲ್ಲ ಒಂದು ರೈತರಿಗೂ ಕೂಡ ಮೊದಲಿಗೆ 20ನೆಯ ಕಂತಿನ ಹಣ ಜಮೆ ಆಗಬೇಕು. ಬಿಡುಗಡೆ ಹಾಗೂ ಮತ್ತು ಜಮೆ ಆದ ನಂತರ 21ನೆಯ ಕಂತಿನ ಹಣ ಕೆಲವು ದಿನ ಬಿಟ್ಟು ನಿಮ್ಮ ಖಾತೆಗಳಿಗೆ ಬರುತ್ತೆ. ಆದರೆ 21ನೆಯ ಕಂತಿಗೆ ನೀವು ಅರ್ಜಿ ಹಾಕಬಹುದು. ಹೌದು, ಕೇಂದ್ರ ಮತ್ತು ಕೃಷಿ ಸಚಿವಾಲಯದಿಂದ ತಿಳಿಸಲಾಗಿದೆ. ಇಲ್ಲಿ 20ನೆಯ ಕಂತಿನ ಒಂದು ಪಾವತಿಯನ್ನು ಕೂಡ ನೀವು ಪಡಿಬಹುದಾಗಿರುತ್ತೆ. eKYC ಪೂರ್ತಿಯಾಗಿರಬೇಕು, ಹಾಗೆ ಬ್ಯಾಂಕ್ ಆಧಾರ್ ಲಿಂಕ್ ಹೊಂದಿರಬೇಕು ಮತ್ತು ಜಮೀನಿನ ದಾಖಲಾತಿಗಳನ್ನು ನೀವು ನವೀಕರಣಗೊಂಡಿರಬೇಕು. ಇವಿಷ್ಟಿತ್ತಂದ್ರೆ ಸಾಕು, ನಿಮಗೆ 21ನೆಯ ಕಂತಿನ ಹಣಕ್ಕೆ ನೀವು ಅರ್ಜಿಯನ್ನ ಹಾಕಿದ್ರೆ 20ನೆಯ ಕಂತಿನ ಹಣನೂ ಕೂಡ ನಿಮ್ಮ ಖಾತೆಗಳಿಗೆ ಬರುತ್ತೆ ಅನ್ನುವಂತಹ ಒಂದು ನಿರೀಕ್ಷೆ ಕೂಡ ಇದೆ ರೈತರ ಕಡೆಯಿಂದ. ನೀವು ಈಗಲೇ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸರಿಪಡಿಸ್ಕೊಳ್ಳಿ ಮತ್ತು 21ನೆಯ ಕಂತಿನ ಹಣಕ್ಕೆ ಅರ್ಜಿಯನ್ನು ಕೂಡ ಹಾಕಬಹುದಾಗಿರುತ್ತೆ. ನೋಡಿ, ಇಲ್ಲಿ ಯಾರ್ಯಾರಿಗೆ ನೀವೇನಾದರೂ ರಾಜ್ಯ ಸರ್ಕಾರದ ರೈತರಾಗಿದ್ದರೆ, ಅಂದರೆ ಕರ್ನಾಟಕ ರೈತರಾಗಿದ್ದರೆ ನಿಮಗೆ ಇಲ್ಲಿ ಮತ್ತೊಂದು ಮೂರನೆಯ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಇಲ್ಲಿ ಬ್ರೇಕಿಂಗ್ ಗುಡ್ ನ್ಯೂಸ್ 3 ಅಂತಲೇ ಹೇಳ್ಬೋದು. ಹೊಸ ನೋಂದಣಿಗೆ ಅವಕಾಶವನ್ನು ಶುರು ಮಾಡಲಾಗಿದೆ. ಹೌದು, ಅಧಿಕೃತ ವೆಬ್ಸೈಟ್ ಮುಖಾಂತರ ನೀವು ಹೊಸದಾಗಿ ನೋಂದಾಯಿಸಬಹುದಾಗಿರುತ್ತೆ ಮತ್ತು ಪುನಾರಂಭವಾಗಿ ಮತ್ತೆ ನೀವು ಅರ್ಜಿಯನ್ನು ಕೂಡ ಸಲ್ಲಿಸಬಹುದಾಗಿರುತ್ತೆ ಆಯ್ದ ರೈತರು. ಇಲ್ಲಿ ಈಗಿನ ಹೊಸ ಅರ್ಜಿದಾರರು eKYC ತಕ್ಷಣ ಮಾಡಬೇಕು ಮತ್ತು ಭೂಮಿಯ ದಾಖಲಾತಿಗಳನ್ನು ಸರಿಯಾಗಿ ಇಟ್ಕೊಳ್ಬೇಕು. ಹಾಗೆ ಬ್ಯಾಂಕ್ ಖಾತೆ ಆಧಾರ್ಗೆ ಲಿಂಕ್ ಆದ ಮೇಲೆ ನೀವು ಅರ್ಜಿನ ಸಲ್ಲಿಸಿ. ಆಮೇಲೆ ಲಿಂಕ್ ಮಾಡಿಸಿದ್ರೆ ಸುಮ್ಮನೆ ಹಣ ಬರೋದು ಲೇಟ್ ಆಗುತ್ತೆ. ಫಸ್ಟು ನೀವು ಎಲ್ಲ ಡಾಕ್ಯುಮೆಂಟ್ಸನ್ನು ಸರಿಯಾಗಿ ಇಟ್ಕೊಂಡ್ಬಿಟ್ಟು ಆಮೇಲೆ ಅರ್ಜಿಯನ್ನು ಸಲ್ಲಿಸಿ ಅಂತ ನಿಮಗೆ ಹೇಳಬಲ್ಲೆ. ಹಾಗೆ ನೋಡಿ, ನಿಮಗೆ ಹಣ ಬಂದಿದ್ರೆ ನೀವು ಚೆಕ್ ಮಾಡಬಹುದಾಗಿರುತ್ತೆ. ಸೊ ಯಾವ ರೀತಿ ಅಂತಂದರೆ, ನಿಮ್ಮ ಒಂದು ಕ್ರೋಮ್ ಅಥವಾ ಯಾವುದೇ ಒಂದು ಗೂಗಲ್ನಲ್ಲಿ ಹೋಗಿ pmkisan.go.in ಅಂತ ಸರ್ಚ್ ಮಾಡಿ, ಅಲ್ಲಿ ನೋ your status ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಒಂದು ಮೊಬೈಲ್ ನಂಬರನ್ನು ಎಂಟರ್ ಮಾಡಿ, ಸಬ್ಮಿಟ್ ಮಾಡಿದ ಮೇಲೆ ನಿಮ್ಮ ಒಂದು ಪೇಮೆಂಟ್ ಸಕ್ಸಸ್ ಎಂದು ತೋರಿಸಿದ್ರೆ ನಿಮಗೆ ಹಣ ಬಂತು ಅರ್ಥ. ಸೊ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನಮಗೆ ತಿಳಿಸಿ. ನೋಡಿ, ಹಣ ಬಂದಿಲ್ಲ ಅಂತಂದ್ರೆ ಹೆಲ್ಪ್ ಲೈನ್ ಸಪೋರ್ಟ್ ಕೂಡ ಇದೆ. ಇನ್ನು ಕೆಲ ರೈತರಿಗೆ ಹಣ ಬಾರದಿದ್ರೆ ಈ ಎಲ್ಲ ವರ್ಗಗಳನ್ನು ಪ್ರಯತ್ನಿಸಬಹುದು. ಹೌದು, ಏನಂತಂದ್ರೆ PM Kisan toll free number ಇರುತ್ತೆ, 1800115526. ಈ ನಂಬರ್ಗೆ ನೀವು ಕರೆ ಮಾಡಬಹುದಾಗಿರುತ್ತೆ. ಇನ್ನೊಂದು ನಂಬರ್ ಇದೆ, ಹೆಲ್ಪ್ ಲೈನ್ ನಂಬರು, ಇದು 0112400606. ಈ ನಂಬರ್ಗೂ ನೀವು ಕರೆ ಮಾಡಿ ನಿಮ್ಮ ಒಂದು ಸಮಸ್ಯೆಯನ್ನು ಹೇಳ್ಕೊಳ್ಬಹುದು. ಅಥವಾ ಇಮೇಲ್ ಸಪೋರ್ಟ್ ಕೂಡ ಇದೆ, pmkisanict@go.in ಅಂತ. ಸೊ ಈ ಒಂದು ಇಮೇಲ್ ಕೂಡ ನೀವು ಮಾಡಬಹುದಾಗಿರುತ್ತೆ. ಸೊ ನೋಡಿ ರೈತ ಬಂಧುಗಳೇ, 20ನೆಯ ಕಂತಿನ ಹಣ ಈಗಾಗಲೇ ಜಮೆ ಆಗ್ತಾ ಇದ್ದು, ಮುಂದಿನ 21ನೆಯ ಕಂತಿನ ಹಣದಲ್ಲೂ ಕೂಡ ನಾವು ಮಾಹಿತಿ ಬಂದರೆ ತಕ್ಷಣ ತಿಳಿಸ್ತೇವೆ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ನಿಮಗೆ ಸ್ವಲ್ಪನಾದರೂ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ತಾ, ಮತ್ತೆ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ thank you so much for your watching.